ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Israel ಮತ್ತೊಂದು ರಣಬೇಟೆಯನ್ನ ಆಡಿದೆ. ಗಾಜಾದಲ್ಲಿ ಹಮಾಸ್ ಚೀಫ್ ಮೊಹಮ್ಮದ್ ಸಿನ್ವರ್ ಕಥೆಯನ್ನ ಮುಗಿಸ್ಬಿಟ್ಟಿದೆ. ಈ ವಿಷಯವನ್ನ ಇದೀಗ Israel ಬಹಿರಂಗಪಡಿಸಿದೆ. ಹೌದು, Israel ನ ಭದ್ರತಾ ಪಡೆಗಳು ಅತ್ಯಂತ ದೊಡ್ಡ ಕಾರ್ಯಾಚರಣೆಯನ್ನ ನಡೆಸಿದೆ. ಈ ಒಂದು ಕಾರ್ಯಾಚರಣೆಯ ಕುರಿತು ಇದೀಗ Israel ನ ಪ್ರಧಾನಿ Benjamin Nethanyahu ಅವರು ಶಾಕಿಂಗ್ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಏನು ಅಂತ ಅಂದ್ರೆ, ಗಾಜಾದ ಹಮಾಸ್ ಮುಖ್ಯಸ್ಥ ಮೊಹಮ್ಮದ್ ಸಿನ್ವರ್ನ ಉಸಿರನ್ನ ನಿಲ್ಲಿಸಿರೋದಾಗಿ Israel ಘೋಷಿಸಿದೆ. ಇನ್ನು Israel ಮೇ ಹದಿನಾಲ್ಕರಂದು ಏರ್ ಸ್ಟ್ರೈಕ್ ಅನ್ನ ನಡೆಸಿತ್ತು. ಈ ಒಂದು ಏರ್ ಸ್ಟ್ರೈಕ್ಗೆ ಮೊಹಮ್ಮದ್ ಸಿನ್ವರ್ ಬಲಿಯಾಗಿದ್ದು ಆತ ಉಸಿರನ್ನು ನಿಲ್ಲಿಸಿದ್ದಾನೆ. ಇನ್ನು ಮೇ ಇಪ್ಪತ್ತ ಎಂಟರಂದು Israel ಸಂಸತ್ತಿನಲ್ಲಿ ಪ್ರಧಾನಿ Benjamin Nethanyahu ಅವರು ಮಾತನಾಡಿ, ಭದ್ರತಾ ಪಡೆಗಳ ಕಾರ್ಯಾಚರಣೆಯಲ್ಲಿ ಹತ್ಯೆಯಾಗಿರುವಂತಹ ಹಮಾಸ್ ನಾಯಕರ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾದ ಹೆಸರು ಅಂದ್ರೆ ಮೊಹಮ್ಮದ್ ಸಿನ್ವರ್. ಈತ ಯಾಕೆ ಮುಖ್ಯ ಅನ್ನೋದನ್ನ ನಾವು ಮುಂದೆ ಹೇಳ್ತಾ ಹೋಗ್ತೀವಿ. ಇನ್ನು ಗಾಜಾದ ಹಮಾಸ್ ಮುಖ್ಯಸ್ಥನ ಸಾವಾಗಿರೋದು ಅಥವಾ ಆತ ಕೊನೆ ಉಸಿರೆಳೆದಿರೋದು ಇದರ ಕುರಿತಾದಂತಹ ಒಂದು ಅಧಿಕೃತ ಹೇಳಿಕೆ ಅಂದ್ರೆ ಅಫಿಷಿಯಲ್ ಹೇಳಿಕೆ ಹೊರಗೆ ಬಂದಿದೆ. ಇನ್ನು ಇದೇ ತಿಂಗಳು Israel ನ ರಕ್ಷಣಾ ಸಚಿವ Israel ಕಟ್ಸ್ ಕೂಡ ಸಿನ್ವರ್ ಮೇಲೆ ದಾಳಿಯಾಗಿರುವ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. ಇನ್ನು ಮೇ ಹದಿಮೂರರಂದು Israel ನ ಪಡೆಗಳು ಗಾಜಾದಲ್ಲಿ ಅತ್ಯಂತ ದೊಡ್ಡ ಕಾರ್ಯಾಚರಣೆಯನ್ನು ನಡೆಸಿತು. ಗಾಜಾದಲ್ಲಿ ಆಸ್ಪತ್ರೆಯ ಕಟ್ಟಡದ ಕೆಳಗಿನ ಸುರಂಗದಲ್ಲಿ ಹಮಾಸ್ ನಾಯಕರು ಬಚ್ಚಿಟ್ಕೊಂಡಿದ್ರು. ಅಲ್ಲಿನ ಇಡೀ ಕಾಂಪ್ಲೆಕ್ಸ್ನ ಮೇಲೆ Israel ನ ವಿಮಾನಗಳು ಭಾರೀ ಪ್ರಮಾಣದಲ್ಲಿ ದಾಳಿಯನ್ನ ಮಾಡ್ತು. ಆ ದಾಳಿಯಲ್ಲಿ ಮೊಹಮ್ಮದ್ ಸಿನ್ವರ್ ಜೊತೆಗೆ ಆತನ ಜೊತೆಗಿರುವವರು ಕೂಡ ಸಾವಿಗೀಡಾಗಿರೋದು ಇದೀಗ ಗೊತ್ತಾಗ್ತಾ ಇದೆ. ಇನ್ನು ಸಿನ್ವರ್ ಯಾಕೆ ಪ್ರಮುಖವಾದ ವ್ಯಕ್ತಿ ಅಥವಾ ಯಾಕೆ ಈತನನ್ನ ಸಾಯಿಸಿರುವಂಥದ್ದು Israel ಗೆ ಬಹಳ ಮುಖ್ಯವಾಗುತ್ತೆ ಅಂತ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಏಳರಂದು Israel ಮೇಲೆ ನಡೆದಿದಂತಹ ಹತ್ಯಾಕಾಂಡದ ಹಿಂದಿನ ಮೈಂಡ್ ಅಥವಾ ಏನು ಅದರ ಹಿಂದಿನ ಎಲ್ಲಾ ಒಂದು ಪ್ಲಾನ್ ಅನ್ನ ಮಾಡಿದಂತಹ ಮಾಸ್ಟರ್ ಮೈಂಡ್ ಈ ಸಿನ್ವರ್ ಆಗಿದ್ದ. ಅಂದ್ರೆ ಹಮಾಸ್ನ ನಾಯಕ ಯಾಹ್ಯಾ ಸಿನ್ವರ್. ಇನ್ನು ಸಾವಿರಾರು ಜನರನ್ನ ಹಮಾಸ್ ಬಂಡುಕೋರರು ಹತ್ಯೆ ಮಾಡಿದ್ರು. ಹತ್ತಾರು ಮಹಿಳೆಯರು ಸೇರಿದಂತೆ ನೂರಾರು ಜನರನ್ನ ಅಪಹರಣ ಮಾಡಿದ್ರು. ಅದರ ಬೆನ್ನಲ್ಲೇ Israel ಗಾಜಾ ನಡುವೆ ಯುದ್ಧ ಪ್ರಾರಂಭವಾಗಿತ್ತು. ಅಂದಿನಿಂದಲೂ ಕೂಡ Israel ಹಮಾಸ್, ಹೂತಿ ಸೇರಿದಂತೆ ಉಗ್ರ ಸಂಘಟನೆಯ ಸದಸ್ಯರನ್ನ ಹುಡುಕಿ ಹುಡುಕಿ ಕೊಂದು ಹಾಕ್ತಾ ಇದ್ದಾರೆ. ಇನ್ನು Israel ನ ಮಿಲಿಟರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಯಾಹ್ಯಾ ಸಿನ್ವರ್ನ, ಅದೇ ಯಾಹ್ಯಾ ಸಿನ್ವರ್ನ ಸಹೋದರ ಮೊಹಮ್ಮದ್ ಸಿನ್ವರ್ ಇದೀಗ ಈತನನ್ನು ಕೂಡ ಸಾಯಿಸಿರುವ ಬಗ್ಗೆ Israel ಹೇಳಿದೆ. ಒಟ್ನಲ್ಲಿ ಯಾಹ್ಯಾ ಸಿನ್ವರ್ ಹತನಾದ ಬಳಿಕ, ಅಂದ್ರೆ ಸತ್ಹೋದ್ ಬಳಿಕ ಮೊಹಮ್ಮದ್ ಸಿನ್ವರ್ ಹಮಾಸ್ನ ನಾಯಕತ್ವವನ್ನು ವಹಿಸಿಕೊಂಡಿದ್ದ. ಇದೀಗ ಹಮಾಸ್ನ ಮತ್ತೊಬ್ಬ ನಾಯಕನ ತಲೆಯನ್ನು ಉರುಳಿಸಿದ್ದಾರೆ Israel.
ನೌಕಾಪಡೆ ಕೂಡ ಯುದ್ಧವನ್ನ ಮಾಡ್ತಾ ಇದ್ರೆ Pakistan ನಾಲ್ಕು ಹೋಳುಗಳಾಗಿ ಅಥವಾ ನಾಲ್ಕು ಭಾಗಗಳಾಗಿ ಛಿದ್ರ ಛಿದ್ರವಾಗಿ ಹೋಗ್ತಾ ಇತ್ತು ಹೀಗಂತ Rajnath Singh ಅವರು ಹೇಳಿದ್ದಾರೆ. ಹೌದು, Operation Sindoora ಸಮಯದಲ್ಲಿ ನೌಕಾಪಡೆ ಕೂಡ ಬೇರೆ ಬೇರೆ ಸೇನೆಗಳೊಂದಿಗೆ ಜೊತೆಯಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ದೇ ಆಗಿದ್ರೆ, ಅಂದ್ರೆ ಈ ಸಕ್ರಿಯ ಯುದ್ಧದಲ್ಲಿ ಸೇರ್ಕೊಂಡಿದ್ದೇ ಆಗಿದ್ರೆ Pakistan ಸಾವಿರದ ಒಂಬೈನೂರ ಎಪ್ಪತ್ತ ಒಂದಕ್ಕಿಂತ ಅತ್ಯಂತ ಕೆಟ್ಟದಾದ ರಿಸಲ್ಟನ್ನು ಅಥವಾ ಅತ್ಯಂತ ಕೆಟ್ಟದಾದ ಸ್ಥಿತಿಯನ್ನು ಎದುರಿಸಬೇಕಾಗ್ತಾ ಇತ್ತು ಹೀಗಂತ ರಕ್ಷಣಾ ಸಚಿವ Rajnath Singh ಅವರು ಹೇಳಿರುವಂಥದ್ದು. ನಿನ್ನೆ ಭಾರತದ ಮೊದಲ ಸ್ವದೇಶಿ ನಿರ್ಮಿತ ವಿಮಾನವಾಹಕ ನೌಕೆ I N S ವಿಕ್ರಾಂತ್ನಲ್ಲಿ ನಿಂತುಕೊಂಡು ರಕ್ಷಣಾ ಸಚಿವ Rajnath Singh ಅವರು ಭಾರತೀಯ ನೌಕಾಪಡೆಯ ಅಪ್ರತಿಮ ಶಕ್ತಿಯ ಬಗ್ಗೆ Pakistan ಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಇದಕ್ಕೆ ಸಾಕ್ಷಿ. ಭಾರತೀಯ ನೌಕಾಪಡೆಯು ಕಾರ್ಯಪ್ರವೃತ್ತರಾದಾಗ Pakistan ಎರಡು ಹೋಳಾಗಿ ಹೋಯಿತು. ಒಂದು ವೇಳೆ Operation Sindoora ಸಮಯದಲ್ಲಿ ನೌಕಾಪಡೆ ಸಕ್ರಿಯವಾಗಿ ರಣಾಂಗಣಕ್ಕೆ ಇಳಿದಿದ್ರೆ ಎರಡು ಹೋಳಾಗಿ ಹೋಗ್ತಾ ಇತ್ತು ಮಾತ್ರವಲ್ಲ, ನನ್ನ ಪ್ರಕಾರ ಅದು ನಾಲ್ಕು ತುಂಡಾಗಿ ಛಿದ್ರ ಛಿದ್ರವಾಗ್ತಾ ಇತ್ತು ಅಂತ ಹೇಳಿ Rajnath Singh ಹೇಳಿದ್ರು. ಇನ್ನು ಸದ್ಯ ಅರಬ್ಬಿ ಸಮುದ್ರದಲ್ಲಿ ನಿಯೋಜಿತಗೊಂಡಿರುವಂತಹ I N S ವಿಕ್ರಾಂತ್ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ Rajnath Singh ಈ ಮಾತುಗಳನ್ನ ಹೇಳಿದ್ದಾರೆ. ಇನ್ನು ಅಲ್ಲಿ ಅವರು ಕಾರ್ಯಾಚರಣೆಯ ಪ್ರಿಪರೇಷನ್ ಹೇಗಿದೆ ಅನ್ನುವಂಥದ್ದನ್ನು ಕೂಡ ಪರಿಶೀಲಿಸಿದ್ದಾರೆ. ಇನ್ನು ಕಾರ್ಯಾಚರಣೆಯ ಸಮಯದಲ್ಲಿ ಶತ್ರು ದೇಶಗಳಿಂದ ಬರುವಂತಹ ಬೆದರಿಕೆಗಳನ್ನ ತಟಸ್ಥಗೊಳಿಸುವಲ್ಲಿ ನಮ್ಮ ನೌಕಾಪಡೆಯ ಪಾತ್ರವನ್ನ ಹೊಗಳಿದ್ದಾರೆ. ಇನ್ನು Pakistan ದ ನೌಕಾಪಡೆಯನ್ನ ಸೀಮಿತಗೊಳಿಸುವಲ್ಲಿ ಭಾರತೀಯ ನೌಕಾಪಡೆ ಅತ್ಯಂತ ಪರಿಣಾಮಕಾರಿಯಾದ ಪಾತ್ರವನ್ನ ವಹಿಸಿದ್ದು, ಇದಕ್ಕೆ Rajnath Singh ಅವರು ಹೊಗಳಿದ್ದಾರೆ. ಅದರ ಆಕ್ರಮಣಕಾರಿ ನಿಯೋಜನೆ, ಕಡಲ ಪ್ರಾಬಲ್ಯ ಮತ್ತು ಉನ್ನತ ಮಟ್ಟದ ಒಂದು ಪ್ರಿಪರೇಷನ್ Pakistan ವು ಸಮುದ್ರದಲ್ಲಿ ಭಾರತೀಯ ಶಕ್ತಿಯನ್ನ ಪ್ರಶ್ನಿಸೋದನ್ನ ತಡೆದಿದೆ ಅಂತ ಹೇಳಿ Rajnath Singh ಅವರು ಹೇಳಿದ್ದಾರೆ. ಇನ್ನು Operation Sindoora ದಲ್ಲಿ ಭಾರತೀಯ ನೌಕಾಪಡೆಯ ಪಾತ್ರ ಅದ್ಭುತವಾಗಿತ್ತು. Operation Sindoora ಸಮಯದಲ್ಲಿ ವಾಯುಪಡೆಯು ಉಗ್ರ ನೆಲೆಗಳನ್ನು ಹೊಡೆದುರುಳಿಸಿತು. ಅರಬ್ಬಿ ಸಮುದ್ರದಲ್ಲಿ ನಿಮ್ಮ ಆಕ್ರಮಣಕಾರಿ ನಿಯೋಜನೆ, ನಿಮ್ಮ ಒಂದು ಕೆಲಸ, ಇದೆಲ್ಲವೂ ಕೂಡ ನಮ್ಮ ಒಂದು ಕಡಲ ಸೇನೆ ಅಥವಾ ನಮ್ಮ ನೌಕಾಬಲ Pakistan ಕ್ಕೆ ಭಯವನ್ನ ಹುಟ್ಟಿಸಿದೆ. ಹಾಗೆ ನಮ್ಮ ವಿರುದ್ಧ ಅದು ಯಾವುದೇ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡಲಿಕ್ಕೆ ಹೆದರುತ್ತೆ ಅಂತ ಹೇಳಿ Rajnath Singh ಅವರು ಹೇಳಿದ್ದಾರೆ. ಅಂದ್ರೆ Pakistan ದ ನೌಕಾಸೇನೆ ನಮ್ಮ ಮೇಲೆ ದಂಡೆತ್ತಿ ಬರಲಿಕ್ಕೆ ಧೈರ್ಯ ಇಲ್ಲ ಅನ್ನುವಂತಹ ಅರ್ಥದಲ್ಲಿ Rajnath Singh ಅವರು ಹೇಳಿದ್ದಾರೆ.
Nineteen seventy one उन्नीस सौ इकहत्तर इसका गवाह है कि जब Indian Navy हरकत में आई थी, वह एक से दो हो गया था। मैं Pakistan की बात कर रहा हूं। जब हमारी Indian Navy हरकत में आई थी तो Pakistan एक से दो हो गया था। अगर Operation Sindoor में भारतीय नौसेना अपनी फॉर्म में आई होती तो Pakistan के दो टुकड़े ही न होते, बल्कि मैं समझता हूं शायद चार टुकड़े हो जाते।
Pakistan ಕ್ಕೆ ಮತ್ತೆ ಜಲಕಂಟಕ ಶುರುವಾಗಿದೆ. ಹೌದು, ನೀರನ್ನ ಯಾವುದೇ ಕಾರಣಕ್ಕೂ ಕೂಡ ಆಯುಧವನ್ನಾಗಿ ಬಳಸಬೇಡಿ ಹೀಗಂತ ಭಾರತಕ್ಕೆ ಶಹಬಾಜ್ ಶರೀಫ್ ಅವರು ಬೆದರಿಕೆಯನ್ನ ಹಾಕಿದ್ದಾರೆ. ಹೌದು, ಭಾರತ ನೀರನ್ನ ತನ್ನ ವೆಪನ್ ಆಗಿ ಬಳಸಲಿಕ್ಕೆ ಪ್ರಯತ್ನಿಸ್ತಾ ಇದೆ, ಆದ್ರೆ ನಾವು ಇದನ್ನ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಶಹಬಾಜ್ ಶರೀಫ್ ಹೇಳಿದ್ದಾರೆ. ಇನ್ನು ಸಿಂಧೂ ಜಲ ಒಪ್ಪಂದವನ್ನ ಮುರಿದು ಲಕ್ಷಾಂತರ ಜನರ ಜೀವಕ್ಕೆ ಅಪಾಯವನ್ನ ಉಂಟು ಮಾಡುವ ಮೂಲಕ ಭಾರತ ಕೆಂಪು ರೇಖೆಯನ್ನ, ರೆಡ್ ಲೈನ್ ಅನ್ನ ದಾಟಲಿಕ್ಕೆ ಪ್ರಯತ್ನಿಸ್ತಾ ಇದೆ, ಆದ್ರೆ ನಾವು ಅದಕ್ಕೆ ಯಾವುದೇ ರೀತಿಯಾದ ಅವಕಾಶವನ್ನ ಮಾಡಿಕೊಳ್ಳಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತ ಆರು ಜನರ ಒಂದು ಅಮಾನವೀಯ ಹತ್ಯೆಯ ನಂತರ ಭಾರತ ಸಿಂಧೂ ಜಲ ಒಪ್ಪಂದವನ್ನ ರದ್ದುಗೊಳಿಸುವ ಬಗ್ಗೆ ಮಾತನಾಡಿತ್ತು. ಆದ್ರೆ Pakistan ಈ ದಾಳಿಯಲ್ಲಿ ತನ್ನ ಪಾತ್ರವನ್ನ ನಿರಾಕರಿಸಿತ್ತು. ನಾವು ಯಾವುದೇ ರೀತಿಯಾದಂತಹ ಈ ದಾಳಿಯಲ್ಲಿ ನಾವು ಭಾಗವಹಿಸಿರ್ಲಿಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳಿತ್ತು. ಇನ್ನು ಏಪ್ರಿಲ್ ಇಪ್ಪತ್ತ ಎರಡರ ದಾಳಿಯ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಚೇನಾಬ್, ಝೀಲಂ ಮತ್ತು ಸಿಂಧೂ ನದಿಗಳ ಮೇಲೆ ನಡೀತಾ ಇರುವಂತಹ ಯೋಜನೆಗಳನ್ನ ವೇಗಗೊಳಿಸುವಂತೆ, ಸ್ಪೀಡ್ ಮಾಡುವಂತೆ ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟಿದ್ರು. ಈ ಮೂರು ನದಿಗಳು ಸಿಂಧೂ ನದಿ ವ್ಯವಸ್ಥೆಯ ಭಾಗವಾಗಿದ್ದು Pakistan ದ ಬಳಕೆಗೆ ಇದನ್ನು ಬಳಸಿಕೊಳ್ಳಲಾಗ್ತಾ ಇತ್ತು. ಮೇ ಇಪ್ಪತ್ತೊಂಬತ್ತರಿಂದ ಮೂವತ್ತ ಒಂದರವರೆಗೆ ತಜಕಿಸ್ತಾನ್ ರಾಜಧಾನಿ ದುಶಾಂಬೆಯಲ್ಲಿ ಹಿಮನದಿ ಸಂರಕ್ಷಣೆ ಕುರಿತು ಮೂರು ದಿನಗಳ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೀತಾ ಇದೆ. ಇದರಲ್ಲಿ ಎಂಬತ್ತು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಮತ್ತು ವಿವಿಧ ದೇಶಗಳ ಪ್ರಧಾನಮಂತ್ರಿಗಳು, ಉಪಾಧ್ಯಕ್ಷರು, ಸಚಿವರು ಮತ್ತು ವಿಶ್ವಸಂಸ್ಥೆಯ ಸಹಾಯಕ ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಎಪ್ಪತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ಇನ್ನು ತಜಕಿಸ್ತಾನ್ ಸರ್ಕಾರ, ವಿಶ್ವಸಂಸ್ಥೆ, ಯುನೆಸ್ಕೋ, ಡಬ್ಲ್ಯೂಎಂಒ, ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಮತ್ತು ಇತರ ಪ್ರಮುಖ ಪಾಲುದಾರರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದೆ. ಇನ್ನು ಸಿಂಧೂ ಜಲ ಒಪ್ಪಂದವನ್ನು ಮುರಿಯುವ ಭಾರತದ ಏಕಪಕ್ಷೀಯ ಮತ್ತು ಕಾನೂನು ಬಾಹಿರ ನಿರ್ಧಾರ ಅತ್ಯಂತ ನಿರಾಶಾದಾಯಕವಾಗಿದೆ. ರಾಜಕೀಯ ಲಾಭಕ್ಕಾಗಿ ಲಕ್ಷಾಂತರ ಜನರ ಜೀವಗಳನ್ನು ಅಪಾಯಕ್ಕೆ ಸಿಲುಕಿಸಲಿಕ್ಕೆ ಸಾಧ್ಯ ಇಲ್ಲ ಮತ್ತು Pakistan ಇದನ್ನು ಮಾಡಲಿಕ್ಕೆ ಬಿಡೋದಿಲ್ಲ, ನಾವು ಎಂದಿಗೂ ಕೂಡ ಕೆಂಪು ರೇಖೆಯನ್ನು ದಾಟಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಆದರೆ ಭಾರತ ಮಾತ್ರ ತನ್ನ ನಿರ್ಧಾರಕ್ಕೆ ಬದ್ಧವಾಗಿದೆ. Pakistan ಕ್ಕೆ ನೀರು ಕೊಡಲ್ಲ ಅಂದರೆ ಕೊಡಲ್ಲ ಅನ್ನುವ ಅರ್ಥದಲ್ಲಿ ಮಾತನಾಡಿದೆ. ಜೊತೆಗೆ Pakistan ಕ್ಕೆ ನೀರಿನ ಬಾಂಬ್ ಅಥವಾ ಜಲ ಬಾಂಬನ್ನು ಹಾಕಲಿಕ್ಕೆ ಭಾರತ ರೆಡಿಯಾಗಿರೋದಂತೂ ಸತ್ಯ. ಈ ನೀರಿನ ವಿಷಯವನ್ನು ಇಟ್ಕೊಂಡೇ Pakistan ವನ್ನು ಆಟ ಆಡಿಸಲಿಕ್ಕೆ ಭಾರತ ರೆಡಿಯಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.